ಹಲೋ ಹಾಯ್ ಫ್ರೆಂಡ್ಸ್, ನಾನಿಲ್ಲಿ ನೀನು ಬುಟ್ಟಿ ಇಟ್ಕೊಂಡು ಕುತ್ಕೊಂಡಿದ್ದ ಅಂದ್ಕೊಂಡಿದ್ರಾ? ನೋಡಿ ನಂದು ತೋಟ. ನಾನು ಅಮೇರಿಕಾದಲ್ಲಿ ಹೋಗಿ ಇಷ್ಟೊಂದು ತರಕಾರಿ ಬೆಳಿತೀನಿ ಅಂದರೆ ನೀವೆಲ್ಲ ನಂಬ್ತೀರಾ? ನೋಡಿ, ನಾನು ಲಾಸ್ಟ್ ಇಯರು ಬಂದು ಎಲ್ಲ ಬೆಳೆದಿದ್ದೆ. ಈ ಸರ್ತಿನೂ ನೋಡಿ ಪಾಟೊಳಗೆ ಮೆಣಸಿನ್ಕಾಯಿ ಗಿಡ ಹಾಕಿದ್ದೆ, ಏನು ಚೆನ್ನಾಗಿ ಬಂದಿತ್ತು ನೋಡಿ. ಭೂಮಿ ಮೇಲೆ ಹಾಕಿದರೆ ಇನ್ನೆಷ್ಟು ಚೆನ್ನಾಗಿ ಬರೋದು. ನಾವು ಪಾಟಲ್ಲಿ ಹಾಕಿದ್ದೀವಿ, ಯಾಕಂದರೆ ಇಲ್ಲಿ ಚಳಿಗಾಲ ಬಂದಮೇಲೆ ಹಿಮ ಎಲ್ಲ ಬಿದ್ದು ಹಾಳಾಗತ್ತೆ. ಇದಾದರೆ ಮನೆ ಒಳಗೆ ತಗೊಂಡೋಗಿ ಇಟ್ಕೋಬಹುದು ನೋಡಿ. ನಾವೆಲ್ಲ ರೈತರ ಮಕ್ಕಳಲ್ಲವೇ, ಹಾಗಾಗಿ ಎಲ್ಲಿ ಬಂದರೂ ಯಾವ ಊರಿಗೆ ಹೋದರೂ ಜಾಗ ಇದ್ದರೆ ಒಂದು ತೋಟ ಮಾಡಬೇಕು ನಮಗೆ. ನೋಡಿ, ಇದು ಚಿಕ್ಕ ಮೆಣಸು, ಗಾಂಧಾರಿ ಮೆಣಸು ಅಂತಾರೆ. ನಮ್ಮ ಕಡೆ ಕುಂದಾಪುರ ಕಡೆ ಎಲ್ಲ ಚೂರು ಮೆಣಸು ಅಂತೀವಿ, ತುಂಬ ಖಾರ ಇರುತ್ತೆ ಇದು. ಏನು ಮೂರ್ನಾಲ್ಕು ಗಿಡ ಹಾಕಿದ್ದೀವಿ, ಎಷ್ಟು ಅಂದಾಗಿದೆ. ಹಣ್ಣು ಹಣ್ಣೇ ಬಂದಿದೆ ತುಂಬ. ಹಣ್ಣಾಗಿರೋದೆಲ್ಲ ಎತ್ತಿ ಒಂದು ಕಡೆ ಹಾಕಿದ್ದೀನಿ. ಅದನ್ನು ಡ್ರೈ ಆದರೆ ಆಮೇಲೆ ಒಣಸಿ ಪುಡಿ ಮಾಡ್ಕೋಬೋದು ಅಂತ. ಮೂರು ನಾಲ್ಕು ಪಾಟಲ್ಲಿ ಇಷ್ಟು ನೋಡಿ, ಇಚ್ಚಿಸೇ ಚಿಕ್ಕದಿದೆ ನೋಡೋಕ್ಕೆ, ಎಷ್ಟು ಖಾರ ಇದೆ, ತುಂಬ ಚೆನ್ನಾಗಿದೆಯಪ್ಪ. ಇಲ್ಲಿ ಮಣ್ಣು ಅಂದರೆ ನಾವು ಪಾಟಲ್ಲಿ ಕಂಪೋಸ್ಟ್ ಥರ ಸ್ವಲ್ಪ ತರ್ತೀವಿ ನರ್ಸರಿಯಿಂದ, ಮತ್ತು ನಾವು ಮನೆಯಲ್ಲೇ ಗೊಬ್ಬರ ಮಾಡ್ತೀವಿ. ಒಂದು ಬಾಕ್ಸ್ ಇದೆ, ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಖುಷಿ ಆಗತ್ತೆ. ಅದು ನಾವು ಬಾಳೆಹಣ್ಣು ಸಿಪ್ಪೆ, ಈರುಳ್ಳಿ ಸಿಪ್ಪೆ ಎಲ್ಲ ಹಾಕಿ ಒಂಥರ ಗೊಬ್ಬರ ಮಾಡ್ತೀವಿ. ನಾನು ಬೆಂಗಳೂರಲ್ಲೂ ಅದೇ ಥರ ಮಾಡ್ತೀನಿ, ಇವರು ಅದೇ ಥರ ಮಾಡ್ತಾರೆ, ನನ್ನ ಮಗಳು ಅಳಿಯ. ನಾನು ಹೋದ ವರ್ಷ ಬಂದಾಗ ಇದೇ ಥರ ತೋಟ ಮಾಡಿ ಸೋರೆಕಾಯಿ, ಕುಂಬಳಕಾಯಿ ಪ್ರತಿಯೊಂದು ಬೆಳೆದಿದ್ದೀವಿ. ನಮ್ಮ ಮನೆಯವರು ನಾನು ಸ್ವಲ್ಪ ನೀರು ಬಿಡೋದು ಎಲ್ಲ ಮಾಡ್ತೀವಿ. ಸೌತೆಕಾಯಿ ನೋಡಿ, ಮಂಗಳೂರು ಸೌತೆಕಾಯಿ ಏನು ಒಂದಿನ ಹುಳಿ ಮಾಡಿದ್ದೆ, ನಿಮಗೂ ತೋರಿಸಿದ್ದೆ. ಇನ್ನು ಇದು ವಾಟರ್ ಮಿಲನ್, ಏನು ಕಲ್ಲಂಗಡಿ ಹಣ್ಣು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ನೋಡ್ತಾ ಇರಿ, ಇದು ಒಂದು ಖುಷಿ ಅಲ್ವಾ. ಎಲ್ಲಿದ್ದರೂ ನಾವು ರೈತರ ಮಕ್ಕಳು ಮರೆಯಬಾರದು. ನೋಡಿ ಟೊಮೆಟೊ ಗಿಡ ನೋಡಿ, ದಿನ ಎರಡು ಮೂರು ನಾಲ್ಕು ಟೊಮೆಟೊ ಸಿಗುತ್ತೆ, ಸಾಕಾಗುತ್ತೆ ನಮಗೆ.
ಇಲ್ಲಿ ಎಲ್ಲ ಕಾಸ್ಟ್ಲಿ ಅಲ್ವಾ, ತರಕಾರಿನೂ ಕಾಸ್ಟ್ಲಿ ಇರುತ್ತೆ, ಆದರೆ ಟೇಸ್ಟ್ ಇರುತ್ತೆ. ಇದು ನಾವು ಬೆಳೆದಿದ್ದಂತೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ಕೊನೆ ತನಕ ನೋಡಿದವರು ಒಂದು ಕಮೆಂಟ್ಸ್ ಹಾಕಿ, ಹೇಗಿದೆ ನಿಮ್ಮ ತೋಟ ಅಂತ. ಆವಾಗ ನಮಗೂ ಇಂಟ್ರೆಸ್ಟ್ ಬರುತ್ತೆ ನೋಡಿ. ಸುಮ್ಮನೆ ಸಬ್ಬು ಲೈಕ್ ನೋಡಿ, ನಮ್ಮದು ಹಿಂದ್ಗಡೆದು ಜಾಗ ಈ ಥರ ಇದೆ. ಚಿಕ್ಕದೊಂದು ಫೋಟೋ ತೆಗೆದು ನೋಡಿ, ಸೊರೆಕಾಯಿ ಎಷ್ಟು ಉದ್ದ ಇದೆ ನೋಡಿ, ನನ್ನಷ್ಟು ಉದ್ದ ಇದೆ ಇದು ನೋಡಿ. ಕುಯ್ತಾ ಇದ್ದೀನಿ ಸೊರೆಕಾಯಿ, ಏನು ಖುಷಿ ಅಲ್ವಾ ಇದು ತೆಗಿಯೋಕೆ, ಕೀಳೋಕ್ಕೆ, ಸಾಂಬಾರು ಮಾಡೋಕ್ಕೆ. ನೋಡಿ ತುಂಬ ಖುಷಿ ಆಗ್ತಾಯಿದೆ ನನಗಂತೂ. ನಮ್ಮ ಮನೆಯವರು ಇದು ತೋ ಹಿಡ್ಕೊಂಡು ತೋರಿಸ್ತಾ ಇದ್ದಾರೆ ಕಲ್ಲಂಗಡಿ ಹಣ್ಣು. ಒಂದು ವೀಡಿಯೋ ಮಾಡಬೇಕು, ಹೋದ ವರ್ಷ ತರಕಾರಿ ಬೆಳೆದಿದ್ರಲ್ಲ, ಈ ವರ್ಷ ಬೆಳೆದಿಲ್ವಾ ಅಂತ ಕೇಳ್ತಾಯಿದ್ರು ನನ್ನ ಫ್ರೆಂಡ್ಸೆಲ್ಲ. ನೋಡಿ ಚಿಕ್ಕ ಚಿಕ್ಕದು ಬರುತ್ತಲ್ಲ ವಾಟರ್ ಮಿಲನು, ಟೇಸ್ಟ್ ಇರುತ್ತೆ, ಆದರೆ ಇಲ್ಲಿ ಸ್ವಲ್ಪ ಇಲಿ ಕಾಟ ಇದೆ ನೋಡಿ. ಈ ಮೆಣಸಿನ ಗಿಡ ನೋಡಿ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಅದಕ್ಕೆ ಬುಟ್ಟಿ ತೊಗೊಂಡು ಬಂದು ತೋರ್ ಕೊಯ್ತಾ ಇದ್ದೀನಿ. ನಾವು ಒಂದು ನಾಲ್ಕು ದಿನ ಮನೆಯಲ್ಲಿ ಇರಲ್ಲ, ಎಲ್ಲೋ ಹೋಗ್ತೀವಿ ಟ್ರಿಪ್ಪು. ಇದೇನಾಗುತ್ತೆ, ನಾವು ಬರೋದ್ರೊಳಗೆ ಎಲ್ಲ ಹಣ್ಣಾಗ್ಬಿಡುತ್ತೆ. ಅದಕ್ಕೆ ಎಲ್ಲ ಕೊಯ್ದುಬಿಟ್ಟು ಒಂದು ಪ್ಲಾಸ್ಟಿಕ್ ಕವರ್ಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಟರೆ ಎಷ್ಟೋ ದಿನ ಬರುತ್ತಲ್ಲ. ಹೌದು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಎಲ್ಲ ದುಬಾರಿನೇ ಇಲ್ಲಿ. ಹಾಗಾಗಿ ಇವ್ರದ್ದು ನಮ್ಮ ಮಗಳದ್ದು ಮನೆ ಹಿಂದ್ಗಡೆ ಸ್ವಲ್ಪ ಜಾಗ ಇತ್ತು, ಹೋದ ವರ್ಷ ಬೆಳೆದಿದ್ದೀವಿ, ಈ ವರ್ಷವೂ ತುಂಬ ಜಾಸ್ತಿನೇ ನೆಟ್ಟಿದ್ದೀವಿ. ಬೆಂಡೆಕಾಯಿ ಬೆಂಡೆಕಾಯಿ ಅಂತೂ ಅದು ಎಷ್ಟು ಆಯಿತು ಅಂದರೆ ಅಷ್ಟು ಆಯಿತು ನೋಡಿ. ನಮಗೊಂದು ಟೈಮ್ ಪಾಸ್ ಇದು ಇಲ್ಲಿ. ಹ್ಞೂ ಖುಷಿಯಾಗುತ್ತೆ ನಮ್ಮ ಗಿಡದಿಂದ ಕೇಳೋಕ್ಕೆ. ನಾನು ಬೆಂಗಳೂರಲ್ಲೂ ಸಹ ಬಾಲ್ಕನಿಯಲ್ಲಿ ಇದು ಬಸಳೆ ಸೊಪ್ಪು, ಕೊತ್ತಂಬರಿ, ಪುದೀನ ಎಲ್ಲ ಬೆಳೆದಿದ್ದೀನಿ. ಇವಾಗ ಇದು ಎರಡು ಟೈಮ್ ನೀರು ಬಿಡಬೇಕು ಇಲ್ಲಿ, ಬಿಸಿಲು ಸ್ವಲ್ಪ ಜಾಸ್ತಿ ಇದೆ ಇಲ್ಲಿ. ಈಗ ಬಿಸಿಲು ಕಾಲ, ಇಲ್ಲಿ ಮೂರು ತಿಂಗಳು ಬಿಸಿಲು ಕಾಲ ಅಂತೆ, ಜುಲೈ, ಆಗಸ್ಟು, ಸೆಪ್ಟೆಂಬರು. ನೋಡಿ ನೋಡಿ ನಮ್ಮ ತೋಟ ಖುಷಿಯಾಗುತ್ತಲ್ಲ ನೋಡಿದರೆ.
ಪಾಟೇ ಸಾಕಾಗಲ್ಲ, ಅದಕ್ಕೆ ಇನ್ನೊಂದು ದೊಡ್ಡ ಪಾಟ್ ತಂದು ಹಾಕಬೇಕು. ಆಗಿದೆ, ನಾನು ಇವಾಗ ಅರ್ಧ ಕೆ ಜಿ ಮೆಣಸಿನ್ಕಾಯಿ ಆಗಿದೆ ಹೆಚ್ಚು ಕಮ್ಮಿ. ಎಲ್ಲ ನಾಲ್ಕು ದಿನ ಟ್ರಿಪ್ ಹೋಗಿ ಬರೋದ್ರೊಳಗೆ ಎಲ್ಲ ಹಣ್ಣಾಗುತ್ತಂತ ಎಲ್ಲ ಕಟ್ ಮಾಡಿ ಇಡ್ತೀನಿ. ಗುಂಬಳಕಾಯಿ, ಸೋರೆಕಾಯಿ, ಬೆಂಡೆಕಾಯಿ, ಟೊಮೆಟೊ ಈ ಸರ್ತಿ ಯಾಕೋ ಜಾಸ್ತಿ ಬಂದಿಲ್ಲಪ್ಪ. ನಮಗೆ ಖುಷಿ ಖುಷಿ ನೋಡಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಕೆಳಗಡೆ ಎಲ್ಲ ಆಗಿದೆ. ಮೇಲೆ ಮೇಲೆ ಮಾಡಿ ಎತ್ತಿ ತೆಗೆದ್ರೆ ನೋಡಿ ಇಷ್ಟು ಬಂದಿದೆ ನೋಡಿ. ನಾವು ಊರಲ್ಲೆಲ್ಲ ತರಕಾರಿ ಪೇಟೆಯಿಂದ ತರ್ತೀವಲ್ಲ, ಕುಂದಾಪುರ, ಇಷ್ಟು ಟೇಸ್ಟೇ ಇರೋದೇ ಇಲ್ಲ ಅದು. ಏನು ಗೊಬ್ಬರ ಹಾಕ್ತಾರೋ ಗೊತ್ತಿಲ್ಲ. ಇದಂತೂ ಬಾಯಲ್ಲಿಟ್ಟರೆ ಹಾಗೆ ಕರಗಿ ಹೋಗಿಬಿಡುತ್ತೆ. ಒಂದಿನ ಮಂಗಳೂರು ಸೌತೆಕಾಯಿ ಹುಳಿ ಮಾಡಿದ್ದೀನಿ. ನಂದು ಇನ್ನೊಂದು ಈ ಚಾನಲ್ ಇದೆ, ಕುಂದಾಪುರ ಕೈ ರುಚಿ. ಅದಕ್ಕೆ ನಾನೆಲ್ಲ ಅಡುಗೆದು ಮಾತ್ರ ಹಾಕ್ತೀನಿ. ಇದಕ್ಕೆ ನಾನು ಈ ಥರ ಲಾಗು, ಹಾಡು, ಭಜನೆ, ಜಾನಪದ ಗೀತೆ, ಇನ್ನು ಕ್ರಾಫ್ಟು ಇದೆಲ್ಲ ಮಾಡಿ ಹಾಕ್ತೀನಿ. ಏನೋ ಒಂದು ಟೈಮ್ ಪಾಸಿಗೋಸ್ಕರ ಇದನ್ನು ಮಾಡ್ತಾಯಿದ್ದೀವಿ ಅಷ್ಟೇ. ನಮ್ಗೆ ಖುಷಿ, ಏನು ಯೋಚನೆನೂ ಬರಲ್ಲ ಫ್ರೆಂಡ್ಸ್. ಒಂದು ಯೂಟ್ಯೂಬು ಕ್ರಿಯೇಟ್ ಮಾಡ್ಕೊಂಡು ಬಿಡಿ, ಯಾರು ನೋಡ್ತೀರೋ ಅವರೆಲ್ಲ ನೋಡಿಕೊಂಡು ಆಮೇಲೆ ಒಂದು ಎರಡು ವಿಡಿಯೋ ಹಾಕಿ ನೋಡಿದರೆ ಇಲ್ಲ, ಒಬ್ಬೊಬ್ಬರು ಸಕ್ಸಸ್ ಆಗದೇ ಇದ್ದವರು ಇದ್ದಾರೆ. ನೋಡಿದ್ದೀನಿ ನಾನು ಎರಡು ಸಾವಿರದ ಹದಿನೆಂಟು ಹದಿನೈದು ನೋಡಿ ಇಷ್ಟು ಬೆಂಡೆಕಾಯಿ ಆಗಿದೆ ನೋಡಿ. ಓಕೆ ಫ್ರೆಂಡ್ಸ್, ಆಯಿತು ನನ್ನ ತರಕಾರಿ ತೋಟ ತೋರಿಸಿದ್ದು ಹೇಗಾಯ್ತಂತ ಕಾಮೆಂಟ್ ಹಾಕಿ, ಇಲ್ಲಾಂದರೆ ನೋಡಿ ಖುಷಿ ಪಡಿ ಅಷ್ಟೇ. ಇನ್ನೊಂದು ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಮೀಟ್ ಆಗ್ತೀನಿ. ಬಾಯ್.